ತಮಿಳುನಾಡಿನ bjp ಯ ಮಾಜಿ ರಾಜ್ಯಾಧ್ಯಕ್ಷ ಅಣ್ಣಾಮಲೈ ಕುಟುಂಬ ಸಮೇತ ಕುಕ್ಕೆಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದಿದ್ದಾರೆ. ಅಣ್ಣಾಮಲೈ ತಮ್ಮ ಪತ್ನಿ ಮತ್ತು ಮಕ್ಕಳ ಜೊತೆ ಕುಕ್ಕೆಸುಬ್ರಹ್ಮಣ್ಯಕ್ಕೆ ಆಗಮಿಸಿದ್ದು ದೇವರ ದರ್ಶನ ಪಡೆದರು. ಬಳಿಕ ಅಣ್ಣಾಮಲೈ ಅವರು ಶ್ರೀ ಸಂಪುಟ ನರಸಿಂಹಸ್ವಾಮಿ ಸುಬ್ರಹ್ಮಣ್ಯ ಮಠದಲ್ಲಿ ಆಶ್ಲೇಷ ಬಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಅವರ ಪತ್ನಿ, ಮಕ್ಕಳು ಹಾಗೂ ಕುಟುಂಬಸ್ಥರು ಉಪಸ್ಥಿತರಿದ್ದರು. ಪೂಜೆ ಮುಗಿಸಿದ ನಂತರ ವಿದ್ಯಾಪ್ರಸನ್ನತೀರ್ಥ ಶ್ರೀಪಾದರನ್ನು ಭೇಟಿಯಾಗಿ ಆಶೀರ್ವಾದ ಪಡೆದರು. ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ನಾನು ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಬರುತ್ತಾ ಇದ್ದೇನೆ. ಆಶ್ಲೇಷ ನಕ್ಷತ್ರದ ಈ ಪುಣ್ಯದಿನದಂದು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದು, ತಮಿಳುನಾಡಿನ ಜನ, ಕರ್ನಾಟಕದ ಜನ ಹಾಗೂ ಇಡೀ ಭಾರತದ ಜನರು ಸುಖ ಶಾಂತಿ ನೆಮ್ಮದಿಯಾಗಿ ಇರಬೇಕು ಹಾಗೂ ಎಲ್ಲಾ ಜನರಿಗೂ ಒಳ್ಳೆದಾಗಬೇಕು ಎಂದು ಪ್ರಾರ್ಥನೆ ಮಾಡಿದ್ದೇನೆ ಎಂದರು. ಈ ಕ್ಷೇತ್ರವು ಪರಶುರಾಮ ಸೃಷ್ಟಿಯ ಕ್ಷೇತ್ರವಾಗಿದ್ದು ಸುಮಾರು ಐದು ಸಾವಿರ ವರ್ಷಗಳ ಇತಿಹಾಸವಿದೆ. ಸಾವಿರಾರು ಭಕ್ತರು ನಂಬಿಕೆಯಿಂದ ಇಲ್ಲಿ ಬಂದು ದೇವರಲ್ಲಿ ಶರಣಾಗುತ್ತಾರೆ. ಈ ಬಾರಿ ಕೂಡ ನಾನು ಸ್ವಾಮೀಜಿಗಳ ಆಶೀರ್ವಾದ ಪಡೆದು ಮನಸ್ಸಿಗೆ ನೆಮ್ಮದಿ ಕಂಡು ವಾಪಸ್ಸಾಗುತ್ತಿದ್ದೇನೆ ಎಂದರು.
ನಮ್ಮ ಹತ್ತು ಹದಿನೈದು ವರ್ಷ ಇಲ್ಲಿ ಬರ್ತಾ ಇದ್ದೀವಿ. ಸ್ವಾಮೀಜಿ ಅವರಲ್ಲಿ ಯಾವಾಗ ಕೂಡ ಆಶೀರ್ವಾದ ತಗೊಳ್ತಾ ಇದ್ದೀವಿ. ಇವತ್ತು ಮತ್ತೊಮ್ಮೆ ಇಲ್ಲಿ ಬರಲಿಕ್ಕೆ, ಅದು ಆಶ್ಲೇಷ ನಕ್ಷತ್ರ ಇರುವ ಇವತ್ತು ಬಂದು ಸ್ವಾಮೀಜಿಯವರ ಆಶೀರ್ವಾದ ತಗೊಂಡು ಎಲ್ಲ ಚೆನ್ನಾಗಿರ್ಬೇಕು, ತಮಿಳುನಾಡು ಜನ ಚೆನ್ನಾಗಿರ್ಬೇಕು, ಕರ್ನಾಟಕ ಜನ, ನಮ್ಮ ಭಾರತ ಜನ ಎಲ್ಲ ಚೆನ್ನಾಗಿರ್ಬೇಕು ಅನ್ನೋ ಒಂದು ಪ್ರಾರ್ಥನೆ ಮಾಡಿದೀವಿ. ಅದಕ್ಕೊಂದು ಒಳ್ಳೆ ಅವಕಾಶ ಸ್ವಾಮೀಜಿ ಅವರ ಜೊತೆಗೆ ಇಲ್ಲಿ ಸ್ವಲ್ಪ ಭೇಟಿ ಮಾಡಿ ಆ ಸ್ವಾಮೀಜಿ ಅವರು ಆಲೋಚನೆ ಏನಿದೆ ಅದೆಲ್ಲ ಕೂಡ ತಿಳ್ಕೊಂಡು ವಾಪಸ್ ಹೋಗ್ಲಿಕ್ಕೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ.
ಕುಕ್ಕೆ ಸುಬ್ರಹ್ಮಣ್ಯ ಬಗ್ಗೆ ಒಂದೆರಡು ಮಾತು.
ಪರಶುರಾಮರು ಕ್ಷೇತ್ರ ಐದು ಸಾವಿರ ವರ್ಷಕ್ಕೆ ಹೆಚ್ಚು ಇಲ್ಲಿ ಒಂದು ಪಾರಂಪರ್ಯ ಇದೆ. ಜನ ಎಷ್ಟೋ ನಂಬಿಕೆಯಲ್ಲಿ ಇಲ್ಲಿ ಬರ್ತಾರೆ. ಅದೆಲ್ಲ ಕೂಡ ದೇವರು ಆ ಎಲ್ಲಾ ಸಮಯದಲ್ಲಿ ಕೂಡ ಸ್ವೀಕಾರ ಮಾಡಿ ಜನಕ್ಕೆ ಏನ್ ಬೇಕೋ ವಾಪಸ್ ಕೊಟ್ಟೆ ಕಳಿಸ್ತಾರೆ. ನಾನು ಆಲ್ಮೋಸ್ಟ್ ಹದಿನೈದು ವರ್ಷ ಈ ಕ್ಷೇತ್ರಕ್ಕೆ ಬರ್ತಾ ಇದ್ದೀನಿ. ಒಂದೊಂದು ಸಾರಿ ಇಲ್ಲಿ ಬರುವಾಗ ಕೂಡ ಆ ದೇವರವರಲ್ಲಿ ನಾನು ಬೇಡಿಕೊಳ್ಳುವುದು ಎಲ್ಲಾರು ಚೆನ್ನಾಗಿರ್ಬೇಕು, ಆ ಈ ಶ ಲೋಕ ಚೆನ್ನಾಗಿರ್ಬೇಕು. ಅದೆಲ್ಲಾ ಸಮಯದಲ್ಲಿ ಕೂಡ ನಮಗೊಂದು ಮನ ನೆಮ್ಮದಿಯಲ್ಲಿ ವಾಪಸ್ ಹೋಗ್ತೀವಿ. ಇವತ್ತು ಕೂಡ ಅದೇ ತರ ಸುಬ್ರಹ್ಮಣ್ಯ ಮಠ ಆ ನೂರಾರು ವರ್ಷ ಇತಿಹಾಸ ಇರುವ ಒಂದು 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 ಸಂಸ್ಥೆ ಇದು. ಒಳ್ಳೆ ಆಡಳಿತ ಆಗುವ ಒಂದು ಸಂಸ್ಥೆ ಇದು. ಇವತ್ತು ಸುಬ್ರಹ್ಮಣ್ಯ ಮಠಕ್ಕೂ ಬಂದು ಸ್ವಾಮೀಜಿಗೆ ಭೇಟಿ ಮಾಡಿ ವಾಪಸ್ ಹೋಗ್ತಾ ಇದ್ದೀವಿ.